ಸಾಂಪ್ರದಾಯಿಕ ಕೃಷಿಯಿಂದ ಆಧುನಿಕ ಕೃಷಿಯು ಬಹಳ ಬದಲಾವಣೆಗಳನ್ನ ಕಾಣುತ್ತಿದೆ. ವಿಶ್ವವಿದ್ಯಾನಿಲಯಗಳು ಮತ್ತು ಹಲವು ಕೃಷಿ ಸಂಸ್ಥೆಗಳು ರೈತರಿಗೆ ತಳಿ ಮತ್ತು ತಾಂತ್ರಿಕತೆಗಳನ್ನ ಅಭಿವೃದ್ಧಿಪಡಿಸಿ ಪರಿಚಯಿಸುತ್ತಿವೆ. ಈ ಎಲ್ಲವನ್ನು ಸಂಸ್ಥೆಯಿಂದ ರೈತರ ಮಟ್ಟಕ್ಕೆ ತಲುಪಿಸುವ ಜವಾಬ್ದಾರಿ ಕೃಷಿ ವಿಜ್ಞಾನ ಕೇಂದ್ರಗಳದ್ದು. ತುಮಕೂರಿನ ಹಿರೇಹಳ್ಳಿಯಲ್ಲಿರುವಂತಹ ಕೃಷಿ ವಿಜ್ಞಾನ ಕೇಂದ್ರ ಈ ನಿಟ್ಟಿನಲ್ಲಿ ಉತ್ತಮವಾದ ಕೆಲಸಗಳನ್ನ ಮಾಡುತ್ತಿದೆ. ಕೃಷಿಕ ಹಲವು ಸಂಕಷ್ಟಗಳ ಮಧ್ಯ ಬೆಳೆ ಬೆಳೆಯುವುದು ಒಂದು ಕಡೆಯಾದರೆ, ಬೆಲೆ ಏರಿಳಿತಗಳ ಮಧ್ಯ ಮಾರಾಟ ಮಾಡುವುದು ರೈತನಿಗೆ ಸಂಕಷ್ಟದ ಸ್ಥಿತಿ. ಇಂತಹ ಸಂದರ್ಭದಲ್ಲಿ ಸಂಸ್ಕರಣೆ ಮತ್ತು ಮೌಲ್ಯವರ್ಧನೆ ಅಗತ್ಯವಾಗಿದೆ. ರೈತರು ಬೆಳೆದ ಧಾನ್ಯಗಳು ಅಥವಾ ಕೃಷಿ ತೋಟಗಾರಿಕೆ ಉತ್ಪನ್ನಗಳನ್ನ ಸಂಸ್ಕರಣೆ ಮಾಡಿ ಉತ್ತಮ ಬೆಲೆ ದೊರೆತಾಗ ಮೌಲ್ಯವರ್ಧನೆ ಮಾಡಿ ಮಾರಾಟ ಮಾಡಿದಲ್ಲಿ ಆದಾಯದಲ್ಲಿ ದುಪ್ಪಟ್ಟನ್ನ ಕಾಣಬಹುದು. ಹಿರೇಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರದ ತಜ್ಞರು ಸಂಸ್ಕರಣೆ ಮತ್ತು ಮೌಲ್ಯವರ್ಧನೆಯಲ್ಲಿ ಹಲವಾರು ತರಬೇತಿಗಳು ಮತ್ತು ಪ್ರಾತ್ಯಕ್ಷಿಕೆಗಳನ್ನ ಹಮ್ಮಿಕೊಂಡು ರೈತರಿಗೆ, ರೈತ ಮಹಿಳೆಯರಿಗೆ ಹಾಗೂ ಸ್ತ್ರೀ ಶಕ್ತಿ ಸಂಘದ ಮಹಿಳೆಯರಿಗೆ ಹಲವಾರು ತರಬೇತಿಗಳನ್ನ ನೀಡುತ್ತಿದೆ. ತುಮಕೂರಿನಲ್ಲಿ ಹೆಚ್ಚು ಬೆಳೆಯುವುದು ಹಾಗೂ ಬಳಕೆ ಮಾಡುವುದು ರಾಗಿಯನ್ನ. ರಾಗಿಯಲ್ಲಿ ಹಲವು ಸುಧಾರಿತ ತಳಿಗಳನ್ನ ಅಭಿವೃದ್ಧಿಪಡಿಸಲಾಗಿದೆ. ಈ ತಳಿಗಳನ್ನು ರೈತರ ತಾಕುಗಳಲ್ಲಿ ಪ್ರಾತ್ಯಕ್ಷಿಕೆಯ ಮೂಲಕ ರೈತರಿಗೆ ಮಾಹಿತಿ ನೀಡುವ ಕೆಲಸವನ್ನ ಕೃಷಿ ವಿಜ್ಞಾನ ಕೇಂದ್ರದ ತಜ್ಞರು ಮಾಡುತ್ತಿದ್ದಾರೆ. ಈ ಕುರಿತು ಕೃಷಿ ವಿಜ್ಞಾನ ಕೇಂದ್ರದ ಗೃಹ ವಿಜ್ಞಾನಿ ರಾಧಾ ಬಣಕಾರ್ ಅವರು ಹೆಚ್ಚಿನ ಮಾಹಿತಿಯನ್ನ ತಿಳಿಸಿಕೊಡಲಿದ್ದಾರೆ.
ನನ್ನ ಇಲ್ಲಿ ಒಂದು ಕಾರ್ಯಚಟುವಟಿಕೆಗಳು ಯಾವ ಥರ ಇರುತ್ತೆ ಅಂತ ಹೇಳಿದರೆ, ನಂದು ಹೆಚ್ಚಾಗಿ ಕೃಷಿ ಬೆಳೆ ಆಗಿರ್ಬೋದು, ತೋಟಗಾರಿಕೆ ಬೆಳೆ ಆಗಿರ್ಬೋದು, ಇವುಗಳ ಸಂಸ್ಕರಣೆ ಮತ್ತು ಮೌಲ್ಯವರ್ಧನೆ ಕುರಿತು ಪ್ರಾತ್ಯಕ್ಷಿಕೆಗಳನ್ನು ಕೈಗೊಳ್ಳೋದಾಗಿರುತ್ತೆ. ಜೊತೆಗೆ ಈಗ ಹೊಸದಾಗಿ ಏನಾದರೂ ಜೈವಿಕವಾಗಿ ಅಭಿವೃದ್ಧಿ ಪಡಿಸ್ತಕ್ಕಂತಹ ಕ್ರಾಪ್ಗಳು ಏನಾದ್ರು ಹೊಸದಾಗಿ ರಿಲೀಸ್ ಆದಾಗ ನಾವು ಅವುಗಳನ್ನು ಕ್ಷೇತ್ರದಲ್ಲಿ ರೈತರ ಒಂದು ತಾಕುಗಳಲ್ಲಿ ಅವುಗಳನ್ನು ಪ್ರಾತ್ಯಕ್ಷಿಕೆಯಾಗಿ ತೆಗೆದುಕೊಂಡು ಈ ಒಂದು ಜಾಗಕ್ಕೆ ಅದು ಬರುತ್ತಾ ಇಲ್ಲ ಅನ್ನೋದ್ರ ಜೊತೆಗೆ ಅರಿವನ್ನು ಮೂಡಿಸುವುದರ ಜೊತೆಗೆ ಇತ್ತೀಚಿನ ಕಳೆದ ಎರಡು ವರ್ಷ ನಾನು ಏನು ಜೈವಿಕವಾಗಿ ಬಲವರ್ಧಿತ ಮಾಡಿದಂತಹ ರಾಗಿ ತಳಿಯನ್ನು ಈ ಒಂದು ನಮ್ಮ ಆಯ್ದ ಐದು ತಾಲೂಕುಗಳ ಒಂದು ರೈತರ ಒಂದು ತಾಕುಗಳಲ್ಲಿ ಪ್ರಾತ್ಯಕ್ಷಿಕೆಗಳನ್ನು ಕೈಗೊಂಡಿದ್ವಿ. ಸೊ ಅದು ತುಂಬ ಚೆನ್ನಾಗಿ ಇಲ್ಲಿ ಬಂತು. ಬೆಳೆದಂಥ ಬೆಳೆ ಒಂದೊಂದ್ಸಲ ರೇಟು ಹೆಚ್ಚು ಕಡಿಮೆ ವೇರಿಯೇಷನ್ ಆಗ್ತಾನೆ ಇರುತ್ತೆ. ಅವ್ರು ಬೆಳೆದಂಥ ಬೆಳೆಗೆ ಒಂದೊಂದ್ಸರಿ ಅವ್ರು ಮಾರಾಟ ಮಾಡಿದ್ದು ಅವ್ರು ಮಾಡಿದಂಥ ಖರ್ಚುನೂ ಸಹ ಅವರಿಗೆ ವಾಪಸ್ಸು ಸಿಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಅವರು ಅದನ್ನು ಸಂಸ್ಕರಣೆ ಮಾಡೋ ಅಥವಾ ಮೌಲ್ಯವರ್ಧನೆ ಮಾಡಿ ಉತ್ಪನ್ನಗಳನ್ನು ಮಾಡಿ ಮಾರಾಟ ಮಾಡಿದ್ದೇ ಆದಲ್ಲಿ ಅವರು ಹೆಚ್ಚಿನ ಒಂದು ಲಾಭವನ್ನು ಪಡಿಬೋದು. ಆ ಒಂದು ನಿಟ್ಟಿನಲ್ಲಿ ನಾವು ಅನೇಕ ಶ್ರೀಶಕ್ತಿ ಸಂಘದ ಮಹಿಳೆಯರಿಗೆ ಸುಮಾರು ತರಬೇತಿ ಕಾರ್ಯಕ್ರಮಗಳನ್ನು ಇಲ್ಲಿ ನಾವು ಅವರಿಗೆ ಅವುಗಳಿಂದ ಏನೇನು ಮೌಲ್ಯವರ್ಧಿತ ಉತ್ಪನ್ನಗಳನ್ನು ಮಾಡ್ಬೋದು, ಮಾಡೋರು ಮಾಡುವಾಗ ಯಾವ್ಯಾವ ಅಂಶಗಳನ್ನು ಗಮನದಲ್ಲಿಟ್ಕೋಬೇಕು, ಈಗ ರೈತರು ಮಾಡಿದಂತಹ ಪ್ರಾಡಕ್ಟ್ಗಳನ್ನು ಅವ್ರು ಮಾರ್ಕೆಟ್ ಮಾಡಬೇಕು ಅಂತೇಳಿದ್ರೆ ಅವ್ರು ಯಾವ ಥರ ಒಂದು ಬ್ರ್ಯಾಂಡಿಂಗ್ ಮಾಡೋದಾಗಿರ್ಬೋದು, ಲೇಬ್ಲಿಂಗ್ ಮಾಡೋದಾಗಿರ್ಬೋದು, ಸೊ ಅದೆಲ್ಲನೂ ಸಹ ನಾವು ನಮ್ಮ ಈ ಒಂದು ನಾವಿಲ್ಲಿ ತರಬೇತಿಯನ್ನು ಕೈಗೊಂಡಾಗ ಅವರಿಗೆ ನಾವು ಮಾಹಿತಿಯನ್ನು ಕೊಡ್ತಕ್ಕಂಥದ್ದು.
ಹಿರೇಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಒಂದು ಸಣ್ಣ ಪ್ರಮಾಣದ ಪ್ರಾತ್ಯಕ್ಷಿಕೆ ಘಟಕವಿದೆ. ಇಲ್ಲಿ ಬೆಟ್ಟದ ನೆಲ್ಲಿಕಾಯಿಯಿಂದ ವಿವಿಧ ಉತ್ಪನ್ನಗಳ ಸಂಸ್ಕರಣೆ ಮತ್ತು ಮೌಲ್ಯವರ್ಧನೆ ಮಾಡಲಾಗುತ್ತಿದೆ.
ತೋಟಗಾರಿಕೆ ಬೆಳೆ ಅಂತ ತಗೊಂಡ್ರೆ ಅದು ಹಣ್ಣಿನ ಬೆಳೆಗಳಲ್ಲಿ ಅವರು ಯಾವ್ಯಾವೆಲ್ಲ ಮೌಲ್ಯವರ್ಧಿತ ಉತ್ಪನ್ನಗಳನ್ನು ತಗೊಂಡು ಮಾಡ್ಬೋದು ಅನ್ನೋದ್ರ ಬಗ್ಗೆನೂ ನಾವು ತರಬೇತಿಯನ್ನು ಇಲ್ಲಿ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಕೊಡ್ತೀವಿ. ಅದರಲ್ಲಿ ಒಂದು ನಮ್ಮಲ್ಲೇ ಒಂದು ತರಬೇತಿಯನ್ನು ಕೊಡೋದ್ರ ಜೊತೆಗೆ ನಮ್ಮಲ್ಲಿ ಒಂದು ಏನು ಪ್ರಾತ್ಯಕ್ಷಿಕ ಘಟಕನೂ ಸಹ ಇದೆ. ಒಂದು ಅಂದರೆ ಬೆಟ್ಟದಲ್ಲಿ ಸಂಸ್ಕರಣಾ ಘಟಕ ಅಂತೇಳಿ ಸ್ಮಾಲ್ ಒಂದು ಯೂನಿಟನ್ನು ರನ್ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ನಮ್ಮ ಫಾರ್ಮಲ್ಲೇ ಆಮ್ಲ ಬೆಳೆ ಇದೆ. ಸೊ ಅದನ್ನೇ ಉಪಯೋಗ ಮಾಡ್ಕೊಂಡ್ಬಿಟ್ಟು ನಾವಿಲ್ಲಿ ಪ್ರಾಡಕ್ಟ್ಗಳನ್ನು ಮಾಡ್ತೀವಿ. ಅದರಲ್ಲಿ ಆಮ್ಲ ಸ್ಕ್ವ್ಯಾಶ್ ಅಂತ ಹೇಳ್ತೀವಿ. ಅಂದರೆ ನಾವಿಲ್ಲಿ ಶುಗರ್ಲೆಸ್ ಮಾಡ್ತಕ್ಕಂಥದ್ದು, ನಮ್ಮಲ್ಲೇ ನಮ್ಮ ಫಾರ್ಮಲ್ಲೇ ಬರ್ತಕ್ಕಂಥ ಬೆಳೆನ ಉಪಯೋಗ ಮಾಡ್ಕೊಂಡ್ಬಿಟ್ಟು ಆಮ್ಲ ಸ್ಕ್ವ್ಯಾಶ್ ಮಾಡ್ತಾ ಇದೀವಿ, ಆಮ್ಲ ಕ್ಯಾಂಡಿ ಮಾಡ್ತಾ ಇದೀವಿ. ಈಗ ರೀಸೆಂಟಾಗಿ ಅದ್ರದ್ದು ಉಪ್ಪಿನಕಾಯಿಯನ್ನು ಸಹ ಮಾಡಲಿಕ್ಕೆ ಪ್ರಾರಂಭವನ್ನು ಮಾಡಿದ್ದೀವಿ. ಸೊ ಆಮ್ಲ ಸ್ಕ್ವ್ಯಾಶ್ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೇನು ಮೇಜರಾಗಿ ಏನು ಬೇಕಾಗಲ್ಲ. ಸೊ ಅದು ಏನೋ ಬೆಟ್ಟದಲ್ಲಿ ನಾವು ಒಂದು ಎರಡು ಕೆ ಜಿ ಒಂದು ಬೆಟ್ಟದ ನೆಲ್ಲಿಕಾಯಿನ ನಮ್ಮಲ್ಲೇ ಒಂದು ಮೆಷಿನರೀಸ್ ತೊಗೊಂಡಿದ್ದೀವಿ. ನಾವು ಒಂದು ಸ್ಮಾಲ್ ಪ್ರಾಜೆಕ್ಟಲ್ಲಿ ಆಮ್ಲ ಶ್ರೆಡ್ಡಿಂಗ್ ಮೆಷಿನ್ ಅಂತ ಹೇಳ್ಬಿಟ್ಟು, ಅದು ಶ್ರೆಡ್ಡಿಂಗ್ ಮೆಷಿನ್ ಅಂತ ಹೇಳಿದ್ರೆ ಅದರಿಂದ ಬೀಜವನ್ನು ಅದರಲ್ಲಿ ಬೀಜ ಇರ್ತಕ್ಕಂಥದ್ದನ್ನು ಸಪ್ರೇಟ್ ಮಾಡ್ತಕ್ಕಂಥದ್ದು. ಸೊ ಅದಾದಮೇಲೆ ಅದರಿಂದ ಬರ್ತಕ್ಕಂಥ ಪಲ್ಪನ್ನು ನಾವು ಜ್ಯೂಸ್ ಎಕ್ಸ್ಟ್ರಾಕ್ಟರ್ ಅಂತ ಒಂದು ಮೆಷಿನ್ ಇದೆ. ಸೊ ಆ ಮೆಷಿನಿಗೆ ನಾವು ಹಾಕ್ಬಿಟ್ಟು ಅದರಿಂದ ಜ್ಯೂಸನ್ನು ಎಕ್ಸ್ಟ್ರಾಕ್ಟ್ ಮಾಡ್ತೀವಿ. ಈಗ ಆಮ್ಲ ನಾವು ಎರಡು ಕೆ ಜಿ ಆಮ್ಲನ ಕ್ರಷ್ ಮಾಡಿದ್ವಿ ಅಂತ ಹೇಳಿದ್ರೆ ನಮಗೆ ಎಕ್ಸಾಕ್ಟ್ಲಿ ವಿತೌಟ್ ಆ್ಯಡಿಂಗ್ ವಾಟರ್ ನಮಗೆ ಒನ್ ಲೀಟ್ರಷ್ಟು ಜ್ಯೂಸು ಸಿಗುತ್ತೆ. ನಾವು ಅದನ್ನು ಏನು ನಾವು ಕೈಲಿ ಮುಟ್ತಕ್ಕಂಥದ್ದು ಏನೂ ಇರೋದಿಲ್ಲ, ನೀರು ಹಾಕೋದಿಲ್ಲ. ಫ್ರೆಶ್ ಜ್ಯೂಸ್ ಬಂದಮೇಲೆ ಅದಕ್ಕೆ ನಾವು ಬಿಟ್ಟು ಅದನ್ನು ಒಂದು ಸ್ಟ್ಯಾಂಡರ್ಡೈಸ್ ಮೆಥಡಲ್ಲಿ ಬಾಯ್ಲಿಂಗ್ ಮಾಡಿಬಿಟ್ಟು ಅದಕ್ಕೆ ಪ್ರಿಸರ್ವೇಟಿವ್ ಆಗಿ ಹಾಕಿಬಿಟ್ಟು ನಾವು ಇದು ಮಾಡ್ತಕ್ಕಂಥದ್ದು. ಕೆಲವರು ಬೇಕು ಅಂದವರು ಅದನ್ನು ಶುಗರ್ ಹಾಕ್ಕೊಂಡು ಬಳಕೆನ ಮಾಡ್ಬೋದು. ನಾವಿಲ್ಲಿ ಹೆಚ್ಚಾಗಿ ನಮಗೆ ಡಿಮ್ಯಾಂಡು ಶುಗರ್ಲೆಸ್ ಜ್ಯೂಸ್ಗೆ ಇರೋದ್ರಿಂದ ಅದನ್ನು ನಾವಿಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಅದ್ರ ಜೊತೆಗೆ ಕ್ಯಾಂಡಿ ಅಂತ ಮಾಡ್ತೀವಿ. ಸೊ ಈ ಮಕ್ಕಳು ಬೇರೆ ಬೇರೆ ಎಂಥದ್ದೋ ಚಾಕ್ಲೇಟು ಅದು ಇದು ತಿನ್ನೋ ಬದಲು ಇದು ಒಂದು ಬೆಟ್ಟದ ನೆಲ್ಲಿಕಾಯಿ ತಿನ್ನೋದ್ರಿಂದ ಅವ್ರ ಜೀವ ಜಿ ಜಿ ಸಿ ಜೀವಸತ್ವ ಸಿಗೋದ್ರ ಜೊತೆಗೆ ಅವರಲ್ಲಿ ಒಂದು ಒಂದು ರೋಗ ನಿರೋಧಕ ಶಕ್ತಿನೂ ಹೆಚ್ಚಾಗ್ತಕ್ಕಂಥದ್ದು, ಮಕ್ಕಳಿಗೆ ಅದು ಒಂದು ಪರಿಚಯ ಆದಂಗೂ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಆಮ್ಲ ಕ್ಯಾಂಡಿನೂ ಸಹ ಇಲ್ಲಿ ನಾವು ಮಾಡ್ತಾ ಇದ್ದೀವಿ.
ಕೃಷಿ ಮತ್ತು ತೋಟಗಾರಿಕಾ ಉತ್ಪನ್ನಗಳ ಸಂಸ್ಕರಣೆ ಮತ್ತು ಮೌಲ್ಯವರ್ಧನೆ ಜೊತೆಗೆ ಮಾರುಕಟ್ಟೆಯ ಸೌಲಭ್ಯ ಹಾಗೂ ಮೌಲ್ಯವರ್ಧಿತ ಉತ್ಪನ್ನಗಳ ಆಹಾರ ಪ್ರಮಾಣೀಕರಣದ ಮಹತ್ವದ ಕುರಿತು ತರಬೇತಿಗಳನ್ನ ನೀಡಲಾಗುತ್ತಿದೆ.
ನಾವು ಒಂದು ಹದಿನೈದು ಇಪ್ಪತ್ತು ಜನ ಬಂದರೆ ಅವ್ರಿಗೆ ಟ್ರೈನಿಂಗನ್ನು ಮಾಡ್ತಕ್ಕಂಥದ್ದು. ಇಲ್ಲ ಅಂತ ಹೇಳಿದ್ರೆ ಅವ್ರು ಇಂಡಿವಿಜುವಲ್ ಆಗಿ ಬಂದು ಕೇಳಿದರೂ ಸಹ ನಾವು ನಮ್ಮಲ್ಲೇ ಈಗ ರೆಗ್ಯುಲರಾಗಿ ನಾವು ರಾಗಿ ಮಾಲ್ಟನ್ನೇ ಮಾಡ್ತಾ ಇದ್ವಿ. ಆಮ್ಲ ಪ್ರಾಡಕ್ಟ್ಸ್ ಜೊತೆಗೆ ರಾಗಿ ಮಾಲ್ಟ್ ಮಾಡ್ತಾಯಿದ್ವಿ. ಅವ್ರು ಅದನ್ನು ಮಾಡುವಾಗ ಬಂದು ನೋಡ್ಕೊಂಡು ಹೋಗಿ ಮಾಡಿದರು, ಆಯಿತು. ಟೂ ಇಯರ್ಸ್ ನಾವು ಕಂಟಿನ್ಯೂಸ್ ಆಗಿ ಮಶ್ರೂಮ್ದನ್ನೇ ಟ್ರೈನಿಂಗ್ ಮಾಡಿದ್ವಿ. Twenty one days training program Agriculture Skill Council of India ಇಂದ ಫಂಡಿಂಗ್ ಆಗಿತ್ತು ಅದು. ಸೊ ಆ ಒಂದು ಟ್ರೈನಿಂಗನ್ನು ನಾವು ಮಾಡಿದ್ವಿ. ಚಿಪ್ಪಣಬೆ ಅಂತ ಹೇಳ್ತೀವಿ, ಆಯಿಸ್ಟರ್ ಮಶ್ರೂಮ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಸೊ ಅದನ್ನು ನಾವು ಇಲ್ಲಿ ಒನ್ ಡೇ ಟ್ರೈನಿಂಗ್ ಪ್ರೋಗ್ರಾಮನ್ನು ಕಂಡಕ್ಟ್ ಮಾಡ್ತೀವಿ. ಅವರಿಗೆ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಅಲ್ಲ ಅಂತ ಹೇಳಿದ್ರೆ ಮೇಯ್ನ್ ಅದರಲ್ಲಿ ಬ್ಯಾಗ್ ಫಿಲ್ಲಿಂಗ್, ಸ್ಟೆರಿಲೈಸೇಷನ್ ಯಾವ ಥರ ಮಾಡಬೇಕು, ಬ್ಯಾಗ್ ಫಿಲ್ಲಿಂಗ್ ಯಾವ ಥರ ಮಾಡಬೇಕು ಅನ್ನೋದನ್ನು ಒಂದು ದಿವಸ ತರಬೇತಿಯಲ್ಲಿ ಮಾಡ್ತೀವಿ. ಅವ್ರಿಗೆ ಸರ್ಟಿಫಿಕೇಟನ್ನು ಸಹ ಕೊಡ್ತೀವಿ, ಜೊತೆಗೆ ಮ್ಯಾನ್ಯುವಲ್ಲು ಕೊಡ್ತಕ್ಕಂಥದ್ದು. ಅದು ಅವ್ರಿಗೆ ಏನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರೆ, ಅವ್ರು ಏನಾದರೂ ಅಕಸ್ಮಾತಾಗಿ ಒಂದು ಸ್ಮಾಲ್ ಸ್ಕೇಲಲ್ಲಿ ಅವ್ರ ಪ್ರೊಡಕ್ಷನ್ ಯೂನಿಟ್ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳಿದರೆ, ಸೊ ಅವರು ಯಾವ್ದಾದ್ರು ಬ್ಯಾಂಕಿಗೆ ಹೋಗಿ ಅಪ್ರೋಚ್ ಮಾಡಿದಾಗ ನಿಮ್ಮ ಹತ್ರ ಏನು ಡಾಕ್ಯುಮೆಂಟ್ ಇದೆ, ಅವರು ಟ್ರೈನಿಂಗ್ ತೊಗೊಂಡು ಸರ್ಟಿಫಿಕೇಟ್ ತೋರಿಸಿದ್ರೆ ಹೆಲ್ಪ್ ಆಗ್ಬೋದು ಅನ್ನೋ ಒಂದು ಉದ್ದೇಶದಿಂದ ಅದು ಪೇಯ್ಡ್ ವಿತ್ ಸರ್ಟಿಫಿಕೇಷನ್ ಟ್ರೈನಿಂಗನ್ನು ನಾವಿಲ್ಲಿ ಮಾಡ್ತಾ ಇದ್ದೀವಿ. ಸೊ ನಿಮಗೆ ಏನಾದರೂ ಹೆಚ್ಚಿನ ರೀತಿಯಲ್ಲಿ ಮಾಹಿತಿ ಬೇಕು ಅಂತ ಹೇಳಿದ್ರೆ, ಈ ಕೃಷಿ ಬೆಳೆದೇ ಆಗಿರ್ಬೋದು, ತೋಟಗಾರಿಕೆ ಬೆಳೆದೇ ಆಗಿರ್ಬೋದು, ಯಾವುದೇ ಒಂದು ಬೆಳೆದನ್ನು ನೀವು ಸಂಸ್ಕರಣೆ ಮಾಡೋದ್ರ ಜೊತೆಗೆ ಮೌಲ್ಯವರ್ಧನೆ ಮಾಡೋದು ಹೇಗೆ, ಮಾಡಿ ಆದಮೇಲೆ ನಾವು ಹಾಗೆ ಪ್ರಾಡಕ್ಟನ್ನು ಮಾರಾಟ ಮಾಡಿದರೆ ಸಾಕು. ಅದ್ರ ಮುಂದಿನ ಒಂದು ಇದರಲ್ಲಿ ನಾವು ಹೆಚ್ಚಿನ ಒಂದು ಮಾ ರೀತಿಯಲ್ಲಿ ಮಾರುಕಟ್ಟೆ ಮಾಡಬೇಕಂದ್ರೆ ಈಗ ಎಲ್ಲದಕ್ಕೂ compulsion F S S I registration ಅಂತ ಬಂದಿದೆ. ಯಾವುದೇ ಒಂದು ತಿಂತಕ್ಕಂಥ ಆಹಾರ ನಾವು ಏನೇ ಮಾಡಿ ಮಾರಾಟ ಮಾಡ್ತೀವಿ, ಒಂದು ಉತ್ಪನ್ನ ನಮ್ಮ ಮಾರುಕಟ್ಟೆಗೆ ಬಿಡ್ತೀವಿ ಅಂತ ಹೇಳಿದ್ರೆ F S S I registration compulsion. So ಅದನ್ನು ಮಾಡಬೇಕು ಅಂದರೆ ನೀವು ಯಾವ್ಯಾವ ಸ್ಟೆಪ್ಗಳನ್ನು ಫಾಲೋ ಮಾಡಬೇಕು, ಅದು ಎಲ್ಲಿ ಅಪ್ರೋಚ್ ಮಾಡಬೇಕು ಅನ್ನೋದನ್ನು ಸಹ ನಾವಿಲ್ಲಿ ಗೈಡೆನ್ಸನ್ನು ಕೊಡ್ತಕ್ಕಂಥದ್ದು. ನೀವು ನಮಗೆ ಒಂದು ದಿವಸದಲ್ಲೇ ಆಗಲ್ಲ, ಒಂದು ಐದಾರು ದಿವಸದಲ್ಲಿ ಬಂದು ನಮ್ ನಮಗೆ ಫುಲ್ಲು ಡಿಟೇಲಾಗಿ ಟ್ರೈನಿಂಗ್ ಕೊಡಿ ಅಂದರೂ ನಾವಿಲ್ಲಿ ಅರೇಂಜ್ ಮಾಡ್ತೀವಿ. ನಮ್ಮಲ್ಲಿ ಇಲ್ಲಿ ಉಳ್ಕೊಳ್ಳಿಕ್ಕೆ ರೈತರ ಹಾಸ್ಟೆಲ್ಲು ಸಹ ಇದೆ, ಉಳ್ಕೊಳ್ಳೋ ವ್ಯವಸ್ಥೆನೇ ಇದೆ. ತುಂಬ ದೂರದಿಂದ ಬಂದವರು ವಾಪಸ್ ಹೋಗಲಿಕ್ಕೆ ಆಗಲ್ಲ, ನಾವು ಇರ್ತೀವಿ ಅಂತ ಹೇಳಿದರೆ ಅದನ್ನು ಸಹ ನಮ್ಮಲ್ಲಿ ಒಂದು ನಲವತ್ತು ಜನ ನಮ್ಮ ರೈತರ ಹಾಸ್ಟೆಲಲ್ಲಿ ಉಳ್ಕೊಂಡ್ಬಿಟ್ಟು ಸಹ ಟ್ರೈನಿಂಗ್ ತೊಗೋಬೋದು.
ಒಟ್ಟಾರೆಯಾಗಿ ಕೃಷಿ ಮತ್ತು ತೋಟಗಾರಿಕಾ ಬೆಳೆಗಳ ಕಚ್ಚಾ ಉತ್ಪನ್ನಗಳನ್ನ ಮಾರಾಟ ಮಾಡುವುದಕ್ಕಿಂತ ಸಂಸ್ಕರಣೆ ಮತ್ತು ಮೌಲ್ಯವರ್ಧನೆ ಮಾಡಿ ಮಾರಾಟ ಮಾಡುವುದು ಹೆಚ್ಚು ಲಾಭಕರ. ಈ ನಿಟ್ಟಿನಲ್ಲಿ ಕೃಷಿ ವಿಜ್ಞಾನ ಕೇಂದ್ರ ನೀಡುವಂತಹ ತರಬೇತಿ ಮತ್ತು ಪ್ರಾತ್ಯಕ್ಷಿಕೆಗಳನ್ನ ರೈತರು ಬಳಸಿಕೊಂಡು ಮೌಲ್ಯವರ್ಧನೆ ಮಾಡಿ ಮಾರಾಟ ಮಾಡುವ ಮೂಲಕ ಉತ್ತಮ ಆದಾಯವನ್ನ ಗಳಿಸಬಹುದು.
ಯಾವುದೇ ಬೆಳೆ ಉತ್ಕೃಷ್ಟವಾಗಿ ಬೆಳೆದು ಉತ್ತಮ ಇಳುವರಿ ನೀಡಬೇಕಾದರೆ ಸೂಕ್ಷ್ಮ ಮತ್ತು ಪ್ರಧಾನ ಪೋಷಕಾಂಶಗಳು ನೀರು ಮತ್ತು ಮಣ್ಣಿನಷ್ಟೇ ಅವಶ್ಯಕತೆ. ಬೆಳೆಗಳಲ್ಲಿ ಬೆಳವಣಿಗೆಯ ಕೊರತೆ, ರೋಗ ನಿರೋಧಕ ಶಕ್ತಿ ಕಡಿಮೆಯಾಗುವುದು, ಕಡಿಮೆ ಇಳುವರಿ ಹಾಗೂ ಗುಣಮಟ್ಟದಲ್ಲಿ ಕಳಪೆಯಾಗುವುದು ಪೋಷಕಾಂಶಗಳ ಕೊರತೆಯಿಂದ. ಇಂತಹ ಪೋಷಕಾಂಶಗಳನ್ನ ಸಮಗ್ರವಾಗಿ ನಿರ್ವಹಣೆ ಮಾಡಬೇಕು. ಕೃಷಿ ಮತ್ತು ತೋಟಗಾರಿಕಾ ಬೆಳೆಗಳಲ್ಲಿ ಸೂಕ್ಷ್ಮ ಪೋಷಕಾಂಶಗಳ ನಿರ್ವಹಣೆ ಕುರಿತು ಹಿರೇಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರದ ವಿಷಯ ತಜ್ಞರಾದ ಡಾಕ್ಟರ್ ಡಿ ಸೋಮಶೇಖರ್ ಅವರು ಮಾಹಿತಿ ತಿಳಿಸಿಕೊಡಲಿದ್ದಾರೆ.
ತೋಟಗಾರಿಕೆ ಬೆಳೆ ಇರ್ಬೋದು, ಕೃಷಿ ಬೆಳೆಗಳಿರ್ಬೋದು, ನಮಗೆ ಹದಿನೈದರಿಂದ ಹದಿನಾರು ಈ ಒಂದು ಎಲಿಮೆಂಟ್ಸ್ ಬೇಕಾಗುತ್ತೆ. ಸೊ ಅಲ್ಲಿ ಯಾವುದಾದ್ರೂ ಕೊರತೆ ಆದರೆ ನಮಗೆ ನೋ ರೋಗ ನಿರೋಧಕತೆ ಕಡಿಮೆ ಆಗುತ್ತೆ, ಒಟ್ಟಾರೆ ಇಳುವರಿ ಕಡಿಮೆ ಆಗುತ್ತೆ, ಮತ್ತು ನಮ್ಮ ಕೃಷಿ ಮತ್ತು ತೋಟಗಾರಿಕೆ ಬೆಳೆಗಳ ಉತ್ಪನ್ನ ಗುಣಮಟ್ಟನೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಕಡಿಮೆ ಆಗುತ್ತೆ.
ಬೆಂಗಳೂರಿನ ಹೆಸರಘಟ್ಟದಲ್ಲಿರುವಂತಹ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯು ಸೂಕ್ಷ್ಮ ಪೋಷಕಾಂಶಗಳ ಸಮಗ್ರ ನಿರ್ವಹಣೆಗೆ ಒಂದು ಸಿಂಪರಣೆಯನ್ನು ಅಭಿವೃದ್ಧಿಪಡಿಸಿದೆ. ವಿವಿಧ ತೋಟಗಾರಿಕಾ ಬೆಳೆಗಳು ಅಂದರೆ ಬಾಳೆ, ನಿಂಬೆ, ಮಾವು ಹಾಗೂ ಇತರ ಬೆಳೆಗಳಿಗೆ ಅಗತ್ಯಕ್ಕೆ ಅನುಗುಣವಾದ ಪೋಷಕಾಂಶಗಳು ಈ ಒಂದು ಸಿಂಪರಣೆಯಲ್ಲಿ ಇವೆ. ಬಾಳೆ ಸ್ಪೆಷಲ್ ಸಿಂಪರಣೆಯನ್ನು ಎಲೆಗಳ ಮೂಲಕ ಬೆಳೆಗಳಿಗೆ ಕೊಡುವುದರಿಂದ ಹಲವು ಅನುಕೂಲಗಳಿವೆ ಎನ್ನುತ್ತಾರೆ ತಜ್ಞರು. ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಅಭಿವೃದ್ಧಿಪಡಿಸಿರುವ ಈ ಸಿಂಪರಣೆಯನ್ನು ತಜ್ಞರು ಶಿಫಾರಸು ಮಾಡುವ ವಿಧಾನದಲ್ಲಿ ಹಾಗೂ ಬೆಳೆಗಳ ಬೆಳವಣಿಗೆಯ ವಿವಿಧ ಹಂತಗಳಲ್ಲಿ ಬಳಸಬಹುದು.
ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಬೆಂಗಳೂರಿನಲ್ಲಿ ಹೆಸರುಘಟ್ಟದಲ್ಲಿ ಇರ್ತಕ್ಕಂಥ ಸಂಸ್ಥೆ ಈ ಸೂಕ್ಷ್ಮ ಪೋಷಕಾಂಶಗಳನ್ನು ನಿರ್ವಹಣೆ ಮಾಡಲಿಕ್ಕೆ ಫೋಲಿಯರ್ ಸ್ಪ್ರೇ ಅಂತ ಬೇರೆ ಬೇರೆ ಬೆಳೆಗಳಿಗೆ ಬಿಡುಗಡೆ ಮಾಡಿದೆ. ಸೊ ಅದರಲ್ಲಿ ಮುಖ್ಯವಾಗಿ ಬಾಳೆ ಸ್ಪೆಷಲ್, ತರಕಾರಿ ಸ್ಪೆಷಲ್, ನಿಂಬೆ ಸ್ಪೆಷಲ್, ಸೊ ಈ ಥರ ಒಂದು ನಾಲ್ಕರಿಂದ ಐದು ಬೆಳೆಗಳಿಗೆ ಈ ಸ್ಪೆಷಲ್ಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ಐದರಿಂದ ಆರು ಸೂಕ್ಷ್ಮ ಪೋಷಕಾಂಶಗಳನ್ನು ಮಿಶ್ರಣ ಮಾಡಿರ್ತಾರೆ. ಜಿಂಕ್ ಸಲ್ಫೇಟ್ ಇರ್ಬೋದು, ಮ್ಯಾಗ್ನೀಸಿಯಂ ಸಲ್ಫೇಟ್ ಇರ್ಬೋದು, ಮ್ಯಾಂಗನೀಸ್ ಸಲ್ಫೇಟ್ ಇರ್ಬೋದು, ಜಿಂಕ್ ಫಾಸ್ಫೇಟ್, ಕಾಪರ್ ಫಾಸ್ಫೇಟ್, ಈ ಥರದ್ದು ಒಂದು ಸಂಯೋಜನೆಗಳನ್ನು ಇದರಲ್ಲಿ ಸೇರಿಸಿರ್ತಾರೆ. ಸೊ ಈ ಒಂದು ಮಿಶ್ರಣವನ್ನು ಈಗ ಫಾರ್ ಎಕ್ಸಾಂಪಲ್ ಬಾಳೆಯಲ್ಲಿ ತೊಗೊಂಡ್ರೆ ಬಾ ಬನಾನಾ ಸ್ಪೆಷಲ್ ಅಂತ ನಾವು ಹೇಳ್ತೀವಿ. ಬಾಳೆಯಲ್ಲಿ ನೀವು ನಾಟಿ ಮಾಡಿದ ಐದು ತಿಂಗಳಿಗೆ ಪ್ರತಿ ತಿಂಗಳು ಅಂದರೆ ಐದು ತಿಂಗಳು, ಏಳು ತಿಂಗಳು, ಒಂಬತ್ತು ತಿಂಗಳು ಮತ್ತು ಕಟಾವು ಮಾಡೋ ಸಮಯದಲ್ಲಿ ಪ್ರತಿ ಐದು ಗ್ರಾಮ್ ಪ್ರತಿಯೊಂದು ಲೀಟ್ರಿಗೆ ನೀವು ಮಿಕ್ಸ್ ಮಿಶ್ರಣ ಮಾಡಿ ಈ ಎಲೆಗಳಿಗೆ ಸ್ಪ್ರೇ ಮಾಡಿದ್ರೆ ಈ ಗುಣಮಟ್ಟ ಚೆನ್ನಾಗಿ ಬರುತ್ತೆ ಮತ್ತು ಯೂನಿಫಾರ್ಮ್ ಆಗಿ ಬಾಳೆಹಣ್ಣು ನಮಗೆ ಸಿಗುತ್ತೆ. ಮತ್ತು ಶೇಕಡ ಇಪ್ಪತ್ತರಿಂದ ಇಪ್ಪತ್ತೈದರಷ್ಟು ಹೆಚ್ಚಿನ ಒಂದು ಇಳುವರಿಯನ್ನು ಕಂಡ್ಕೊಳ್ತೀವಿ. ಅದೇ ರೀತಿಯಾಗಿ ಮಾವು ಸ್ಪೆಷಲ್ ಅಂತಿದೆ, ಮಾವು ಸ್ಪೆಷಲು ಕೂಡ ಅಷ್ಟೇ, ಅದನ್ನು ಕೂಡ ಐದು ಗ್ರಾಮ್ ನೀವು ಪ್ರತಿ ಲೀಟ್ರಿಗೆ ಮಿಕ್ಸ್ ಮಾಡಿಕೊಂಡು ನಾವು ಸ್ಪ್ರೇ ಮಾಡಿದ್ರೆ, ಅಂದರೆ ಯಾವಾಗ ನಿಮಗೆ ಜುಲೈ ಆಗಸ್ಟ್ ನಂತರ ಕಟಾವು ಮಾವು ಕಟಾವು ಆದ ನಂತರ ಜುಲೈ ಆಗಸ್ಟ್ ನಂತರ ನೀವು ಪ್ರತಿ ಎರಡು ತಿಂಗಳಿಗೊಮ್ಮೆ ನೀವು ಸ್ಪ್ರೇ ಮಾಡಿದ್ರೆ ನಾಲ್ಕರಿಂದ ಐದು ನೀವು ಸ್ಪ್ರೇ ಕೊಡಬೇಕಾಗುತ್ತೆ. ಸೊ ಇಲ್ಲಿನೂ ಕೂಡ ಅಷ್ಟೇ, ಈ ಕಾಯಿಯ ಗಾತ್ರ ಮತ್ತು ಗುಣಮಟ್ಟ ಕೂಡ ಯೂನಿಫಾರ್ಮ್ ಆಗಿರುತ್ತೆ ಮತ್ತು ನೋಡ್ಲಿಕ್ಕೆ ಕೂಡ ಅಟ್ರಾಕ್ಟಿವ್ ಆಗಿರುತ್ತೆ, ಮಾರ್ಕೆಟ್ ಅಪಿಯರೆನ್ಸ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಇಳುವರಿ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಹೆಚ್ಚಿನ ಒಂದು ಇಳುವರಿಯನ್ನು ಕಂಡ್ಕೊಳ್ತಾ ಇದ್ದೀವಿ. ಈ ಒಂದು ಮಿಶ್ರಣದೊಂದಿಗೆ ನಾವು ಒಂದು ಹದಿನೈದು ಲೀಟರ್ ಕ್ಯಾನಿಗೆ ನಾವು ಒಂದು ನಿಂಬೆಹಣ್ಣು ಮತ್ತು ಒಂದು ಶಾಂಪೂ ಅಥವಾ ಈ ಸ್ಪ್ರೆಡರ್ ಅಂತ ಸಿಗುತ್ತೆ. ಆ ಸ್ಪ್ರೆಡರ್ ಅಂದರೆ ನೀವು ಒಂದು ಹನಿ ಸ್ಪ್ರೆಡ್ ಹಾಕಿದ್ರೆ ಗಿಡಕ್ಕೆ ಎಲೆಗಳಿಗೆ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಸೊ ಅದನ್ನು ಉಪಯೋಗ ಮಾಡ್ಕೋಬೋದು. ನಿಂಬೆಹಣ್ಣು ಯಾಕೆ ಉಪಯೋಗ ಮಾಡ್ಕೋಬೋದು ಅಂತಂದರೆ ಏನಾದರೂ ಸ್ಕಾರ್ಚಿಂಗ್ ಎಫೆಕ್ಟ್ ಅಥವಾ ಬಿಸಿಲಿನಿಂದ ಈ ಒಂದು ಕೆಮಿಕಲ್ದಿಂದ ಏನಾದರೂ ರಿಯಾಕ್ಷನ್ ಆಗುತ್ತಾ ಅನ್ನೋ ಒಂದು ದೃಷ್ಟಿಯಿಂದ ಆ ಪಿ ಎಚ್ ಲೆವೆಲನ್ನು ನಾವು ಕಡಿಮೆ ಮಾಡಲಿಕ್ಕೆ ಈ ನಿಂಬೆಹಣ್ಣನ್ನು ಉಪಯೋಗ ಮಾಡ್ಕೊ ಮಾಡ್ಕೊತಾ ಇದ್ದೀವಿ.
ಎಲ್ಲ ತರಕಾರಿಗಳಿಗೂ ಸಮಗ್ರವಾಗಿ ಪೋಷಕಾಂಶಗಳ ನಿರ್ವಹಣೆ ಮಾಡಲು ತರಕಾರಿ ಸ್ಪೆಷಲ್ ಸಿಂಪರಣೆಯನ್ನು ಸಹ ಅಭಿವೃದ್ಧಿಪಡಿಸಲಾಗಿದೆ. ಮಣ್ಣಿನ ರಸಸಾರ ಅಂದರೆ ಪಿಎಚ್ನ ಉತ್ತಮ ನಿರ್ವಹಣೆ ಮಾಡಲು ಈ ಪೋಷಕಾಂಶಗಳನ್ನು ಅಗತ್ಯ ಮತ್ತು ಶಿಫಾರಿತ ಪ್ರಮಾಣದಲ್ಲಿ ಮಾತ್ರ ಬಳಸಬೇಕು.
ಸೊ ಈ ಒಂದು ತಂತ್ರಜ್ಞಾನ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಒಂದು ಜಿಲ್ಲೆಗೆ ಈಗ ವಿಸ್ತರಣೆ ಆಗಿದೆ. ಸೊ ಇಲ್ಲಿ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಕೂಡ ನಾವು ಈ ಈ ಉತ್ಪಾದನೆಯನ್ನು ನಾವು ಈ ಮಿಶ್ರಣಗಳನ್ನು ನಾವು ಉತ್ಪಾದನೆ ಮಾಡಿ ನಮ್ಮ ಜಿಲ್ಲೆಯ ರೈತರಿಗೆ ಅಷ್ಟೇ ಅಲ್ಲ, ಬೇರೆ ಜಿಲ್ಲೆಯ ರೈತರಿಗೂ ಕೂಡ ನಾವು ಈ ಸಾಗಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಯಾರಾದರೂ ರೈತರು ಇಂಟ್ರೆಸ್ಟ್ ಇರೋಂಥ ರೈತರು ಈ ನಮ್ಮ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಮುಖೇನ ಭೇಟಿ ಕೊಟ್ಟು ಅಥವಾ ನೀವು ಫೋನ್ಗಳ ಮುಖಾಂತರನೂ ಕೂಡ ನೀವು ಕೇಳಿಕೊಂಡ್ರೆ ನಾವು ನೇರವಾಗಿ ನಿಮಗೆ ಈ ಬೇರೆ ಬೇರೆ ಟ್ರಾನ್ಸ್ಪೋರ್ಟ್ದಿಂದ ನಿಮಗೆ ಈ ಈ ಈ ಮಿಶ್ರಣಗಳನ್ನು ನಿಮಗೆ ಕಳಿಸ್ಕೊಡ್ತಕ್ಕಂಥ ಒಂದು ಕೆಲಸಗಳನ್ನು ನಾವು ಮಾಡ್ತಾಯಿದ್ದೀವಿ.
ಒಟ್ಟಾರೆಯಾಗಿ ಸೂಕ್ಷ್ಮ ಮತ್ತು ಪ್ರಧಾನ ಪೋಷಕಾಂಶಗಳನ್ನು ಒಳಗೊಂಡಂತೆ ಹದಿನೈದರಿಂದ ಹದಿನಾರು ಪೋಷಕಾಂಶಗಳು ಬೆಳೆಗಳ ಬೆಳವಣಿಗೆಗೆ ಅಗತ್ಯ. ಈ ಪೋಷಕಾಂಶಗಳನ್ನು ಈ ವಿಶೇಷ ಸಿಂಪರಣೆಯ ಮೂಲಕ ರೈತರು ವಿವಿಧ ಕೃಷಿ ಮತ್ತು ತೋಟಗಾರಿಕಾ ಬೆಳೆಗಳಿಗೆ ಅಗತ್ಯಕ್ಕೆ ಅನುಸಾರವಾಗಿ ಒದಗಿಸಿದಲ್ಲಿ ರೋಗನಿರೋಧಕ ಶಕ್ತಿ ಹೆಚ್ಚುವುದು ಹಾಗೂ ಇಳುವರಿಯಲ್ಲಿ ಹೆಚ್ಚಳ ಕಾಣುತ್ತಾ ಉತ್ತಮ ಗುಣಮಟ್ಟದ ಉತ್ಪನ್ನಗಳನ್ನ ಪಡೆಯಬಹುದು.
ಪ್ರಸ್ತುತ ಕೃಷಿಯಲ್ಲಿ ಕಾಲಕಾಲಕ್ಕೆ ಆಗುತ್ತಿರುವ ಪರಿವರ್ತನೆಗಳು, ಬದಲಾವಣೆಗಳಿಗೆ ಅನುಗುಣವಾಗಿ ರೈತರು ಕೂಡ ಸುಧಾರಿತ ಬೇಸಾಯ ಪದ್ಧತಿಯಲ್ಲಿ ಸೂಕ್ತ ಬೆಳೆಗಳನ್ನ ಬೆಳೆಯುವುದು ಅನಿವಾರ್ಯವಾಗಿದೆ. ಅದರಲ್ಲೂ ಏಕ ಬೆಳೆಯಲ್ಲಿ ಅಭಿವೃದ್ಧಿ ಕಷ್ಟ ಸಾಧ್ಯ. ಹಾಗಾಗಿ ರೈತರಿಗೆ ಸಮಗ್ರ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡು ಮಿಶ್ರ ಬೇಸಾಯದಲ್ಲಿ ದೈನಂದಿನ ಆದಾಯ ತರುವಂತಹ ಹಾಗೂ ದೀರ್ಘಕಾಲಿಕ ಬೆಳೆಗಳಾದ ತೋಟಗಾರಿಕಾ ಬೆಳೆಗಳನ್ನು ಬೆಳೆಯಲು ವಿಪುಲವಾದ ಅವಕಾಶಗಳಿವೆ. ದೊಡ್ಡಬಳ್ಳಾಪುರದ ನೇರಳೆಘಟ್ಟ ಗ್ರಾಮದ ಕೃಷಿಕ ಲಕ್ಷ್ಮೀನಾರಾಯಣ ಗೌಡ ಅವರು ಸಮಗ್ರ ಕೃಷಿ ಪದ್ಧತಿಯಲ್ಲಿ ವಿವಿಧ ಬೆಳೆಗಳನ್ನು ಮಿಶ್ರವಾಗಿ ಬೆಳೆದು ಕೃಷಿ ಪೂರಕ ಚಟುವಟಿಕೆಗಳನ್ನು ಕೈಗೊಂಡು ಯಶಸ್ಸನ್ನ ಕಂಡಿದ್ದಾರೆ. ಇವರ ಕೃಷಿ ಅನುಭವವನ್ನು ಇದೀಗ ತಿಳಿಯೋಣ.
ನಮಸ್ಕಾರ ರೈತ ಬಾಂಧವರೇ, ನಾವಿವತ್ತು ದೊಡ್ಡಬಳ್ಳಾಪುರ ತಾಲೂಕಿನ ನೇರಳಘಟ್ಟ ಗ್ರಾಮದಲ್ಲಿದ್ದೇವೆ. ಇಲ್ಲೊಬ್ರು ಪ್ರಗತಿಪರ ರೈತರು ನಮ್ಮೊಂದಿಗಿದ್ದಾರೆ. ಮಿಶ್ರ ಬೆಳೆ ಪದ್ಧತಿಯನ್ನ ಅನುಸರಿಸಿ ಸಾಕಷ್ಟು ಯಶಸ್ಸನ್ನ ಕೂಡ ಕಂಡಿದ್ದಾರೆ. ಅವರಿಂದ ಯುವ ರೈತರಿಗೆ ಸಿಗುವಂತಹ ಕಿವಿ ಮಾತೇನು ಅವರಿಂದಾನೇ ಕೇಳೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ಸರ್, ನಿಮ್ಮ ಮಿಶ್ರ ಬೆಳೆ ಪದ್ಧತಿಯಿಂದ ಇವತ್ತು ನೀವು ಸಾಕಷ್ಟು ಸಾಧನೆಯನ್ನ ಮಾಡಿದಿರಿ, ಜೊತೆಗೆ ಫೇಮಸ್ ಕೂಡ ಆಗಿದಿರಿ.
ಹೌದು ಮೇಡಮ್,
ನಿಮ್ಮ ಮಿಶ್ರ ಬೆಳೆ ಪದ್ಧತಿ ಅಥವಾ ಸಮಗ್ರ ಕೃಷಿಯ ಬಗ್ಗೆ ಹೇಳೋದಾದ್ರೆ?
ನಾವು ಸಮಗ್ರ ಕೃಷಿನೇ ಮಾಡಿದ್ದು. ಏನು ತೊಗರಿ ಇರ್ಬೋದು, ಅಲಸಂಡೆ, ಉದ್ದು, ಎಲ್ಲ ಥರದ ಬೆಳೆಗಳು ನಾವು ಏನು ಸಾಮಾನ್ಯ ಉಪ್ಪನ್ನು ಬಿಟ್ಟರೆ ನಾನು ಒಂದು ಕಾಲದಲ್ಲಿ ಏನು ಕೊಂಡೇ ಇಲ್ಲ, ನಾನು ಎಲ್ಲ ಬೆಳೆದಿದ್ದೀನಿ.
ಹ್ಮ್
ಈಗ ಅಡಿಕೆ, ಆಮೇಲೆ ಬಾಳೆ ಬೆಳೆದ್ವಿ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಬಾಳೆಗೆ ಹೋದ್ವಿ. ಬಾಳೆಗೆ ಹೋದ್ಮೇಲೆ ಅಡಿಕೆಗೆ ಹೋದ್ವಿ. ಅಡಿಕೆನೂ ಬಾಳೆ ಎರಡು ಮಿಶ್ರ ಬೆಳೆದಿದ್ಮೇಲೆ ನಾವು ಹಿಂದಕ್ಕೆ ನೋಡಿಲ್ಲ. ಆಮೇಲೆ ಬಂದು ನನಗೆ ಟ್ರ್ಯಾಕ್ಟರ್ಗಳು, ಗಾಡಿಗಳು, ಕಾರುಗಳು ಎಲ್ಲ ಇಟ್ಟಿದ್ದೀನಿ, ಯಂತ್ರೋಪಕರಣಗಳು ಎಲ್ಲ ಸಾಧ್ಯವಾದ ಇಡೀ ತಾಲೂಕಿನಾಗ ಯಾರು ಮಡಗಿದ್ದ ಅಷ್ಟು ಯಂತ್ರಗಳು ನಾನು ಮಡಗಿದ್ದೀನಿ.
ಅಂದ್ರೆ ನಿಮ್ಮ ಐಷಾರಾಮಿ ಜೀವನದ ಹಿಂದೆ ಇರುವಂತದ್ದು ಇದೇ ಕೃಷಿ.
ಅಲ್ಲ, ಇದೆಲ್ಲ ಕೊಂಡ್ಕೊಂಬಂದಿರೋದು ನಾನು ವ್ಯವಸಾಯದಲ್ಲೇ.
ಹಾ,
ನಂದು ಬೇರೆ ಏನು ಕಸುಬಿಲ್ಲ. ನಾನು ಏನೋ ಒಂದು ಭೂಮಿ ಇದು ಮಾಡೋರು ಯಾವುದೂ ಇಲ್ಲ, ವ್ಯವಸಾಯ ವ್ಯವಸಾಯ. ನಂದು ಹತ್ತು ಸಾವಿರ ಗಿಡ ಇವಾಗ ಅಡಿಕೆ ಗಿಡ ಇದೆ.
ಓಕೆ ಸರ್, ಮಲೆನಾಡು ಭಾಗದಲ್ಲಿ ಜಾಸ್ತಿ ನಾವು ಅಡಿಕೆ ತೆಂಗು ಬೆಳೆಯೋದನ್ನ ನೋಡಿರ್ತೀವಿ, ಬಟ್ ಇಲ್ಲಿ ಇದು ಹೇಗ್ ಸಾಧ್ಯ ಆಯ್ತು? ಇಷ್ಟೊಂದು ಒಳ್ಳೆ ಫಸಲು ಕೂಡ ಕಾಣಿಸ್ತಾ ಇದೆ, ಇದೆಲ್ಲ ಹೇಗ್ ಸಾಧ್ಯ ಆಯ್ತು ಅಂತ?
ನಾವು ಮಲೆನಾಡಿಗೆ ಏನ್ಕೋ ದೇವಸ್ಥಾನಗಳಿಗೆ ಅಲ್ಲಿ ಇಲ್ಲಿ ಹೋದಾಗ ನನಗೇನೋ ಒಂದು ಆಸಕ್ತಿ, ತುಮಕೂರಿಗೆಲ್ಲ ಅದೇ ಕೆಲಸ ಹೋಗೇನು ನಾನು.
ಹ್ಮ್
ಈ ಬೆಳೆ ನಾವ್ಯಾಕೆ ಬೆಳಿಬಾರ್ದು, ನಾವ್ಯಾಕೆ ಮಾಡಬಾರ್ದು ಅನ್ನೋದು ಒಂದು ಛಲ.
ಹ್ಮ್
ಛಲದಿಂದನೇ ಎಲ್ಲ ಪಾಸ್ ಆದ್ವಿ ನಾನು. ಯಂತ್ರಗಳು ಅಷ್ಟೇ, ನಾನು ಹೋಗಿ ಅದು ತೀರ್ಥಹಳ್ಳಿ ತಾಲೂಕು ಆ ಭಟ್ರದ್ದು ಅದು ಮೊದಲು ನಾನು ಎರಡು ಯಂತ್ರ ತಂದಿರೋದು, ಅಡಿಕೆ ಸುಲಿಯವು, ಈ ಜೋಳ ಸುಲಿಯವು ಆಗ್ಬೋದು, ಒಂದು ಕೊಯಮತ್ತೂರಲ್ಲಿ ತಂದಿದ್ದೀನಿ, ಒಂದು ಪಂಜಾಬ್ನಲ್ಲಿ ತರಿಸಿದ್ದೀನಿ.
ಹ್ಮ್ ಹ್ಮ್
ಇಲ್ಲಿಂದ ಇದ್ಕೊಂಡು ಒಬ್ಬ ರೈತ ಪಂಜಾಬಿಗೆ ದುಡ್ಡು ಕಟ್ಟಿ ಅಲ್ಲಿಂದ ಒಂದು ಯಂತ್ರ ತರಿಸ್ಕೊಂಡಿದ್ದೀನಿ, ಜೋಳ ಒಕ್ಕಣೆ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಈ ಇವಾಗ ಅಡಿಕೆದು ಅಷ್ಟೇ, ಇವಾಗೂ ಮೊನ್ನೆ ನಮಗೆ ಸರ್ಕಾರದಿಂದ ಹತ್ತು ಹತ್ತು ಲಕ್ಷ ಸಹಾಯಧನ ಕೊಟ್ಟರು.
ಹತ್ತು ಲಕ್ಷ.
ಎಲ್ಲರೂ ಏ ಹತ್ತು ಲಕ್ಷ ಹೊಡೆದ್ಬಿಟ್ಟಿದ್ಯಾ ಅಂತ, ಏ ಅದೇನು ಹೊಡೆದಿದ್ದಲ್ಲಪ್ಪ, ಅದ್ರ ಹಿಂದೆ ಸಾಧನೆ ಇದೆ. ಮಂತ್ರಿಗಳು ಕೊಟ್ಟರು, ಮುನಿಯಪ್ಪ ಮಂತ್ರಿಗಳು ಖರ್ಚು ಕೊಟ್ಟರು.
ಹ್ಮ್ ಹ್ಮ್
ಏನು ಹತ್ತು ಲಕ್ಷ ಹೊಡೆದ್ಬಿಟ್ಟು ಎಲ್ಲ ಹೊಡೆದು ಬಂದರು. ಅದು ನಾನೇನು ಹತ್ತು ಲಕ್ಷ ಹೊಡೆದಿರೋದಲ್ಲ, ನನ್ನ ಸಾಧನೆ ಅದು, ಬರ್ರಿ ನೋಡಿ ಕಲ್ತ್ಕೊ ಬರ್ರಿ.
ಸರ್, ಈಗ ಅಡಿಕೆ ಎಲ್ಲ ಬೆಳೆದಿದ್ದೀರಿ, ಅಡಿಕೆ ಜೊತೆಯಲ್ಲಿ ಬೇರೆ ಬೇರೆ ಏನೆಲ್ಲ ಸಮಗ್ರ ಕೃಷಿ ನೀವು ಮಾಡ್ತಾ ಇರೋದು ಅಂತ?
ಅಡಿಕೆ ಜೊತೆಯಲ್ಲಿ ನಮ್ಮದು ಮೊದಲು ಬಾಳೆ ಇರೋದು.
ಹ್ಮ್ ಹ್ಮ್
ಬಾಳೆ ಇವಾಗ ಅಲ್ಲಿ ಒಂದು ಮೂರು ಎಕರೆ ಅಡಿಕೆ ಜೊತೆಯಲ್ಲಿ ನಾನು ಶುಂಠಿ ಬೆಳೆದಿದ್ದೀನಿ ಈಗ ಅಲ್ಲಿ.
ಹ್ಮ್
ಈಗ ಒಳ್ಳೆ ರೇಟು ಇದೆ. ಆ ಅಡಿಕೆ ಜೊತೆಯಲ್ಲೇ ಶುಂಠಿ ಇದೆ ನಂದು ಮೂರು ಎಕರೆ, ಮೂರು ಕಾಲು ಎಕರೆ ಐತೆ.
ಹ್ಮ್
ಇಲ್ಲಿ ಇವಾಗ ಇನ್ನೂ ಒಂದು ಮಲೆನಾಡಿಗೆ ಹೋಗಿ ಬರ್ತಾ ಬರ್ತಾ ಇರ್ಬೇಕಾದ್ರೆ ನಾವು ಯಾಕೆ ಮೆಣಸು ಬೆಳಿಬಾರ್ದು ಅಂತ ಒಂದು ಎಕರೆ ಪ್ರಯೋಗಕ್ಕಾಗಿ ಹಾಕಿದ್ದೀನಿ.
ಕಾಳು ಮೆಣಸು.
ನೆಕ್ಸ್ಟ್ ಇದು ಒಂದು ಮೂ ಇನ್ನೊಂದು ಎರಡು ಮೂರು ವರ್ಷಕ್ಕೆ ಇದನ್ನೇ ನಾನು ಇದನ್ನು ರೈಸ್ ಮಾಡ್ತೀನಿ,
ಹಾ, ಅಂದ್ರೆ ಇಲ್ಲಿಂದ ನೀವು ಬೇರೆಯವ್ರಿಗೂ ಕೊಡ್ತಿದ್ದೀರಾ ಸರ್? ಯಾಕಂದ್ರೆ ಕಾಳು ಮೆಣಸು ಗಿಡ ಒಂದಷ್ಟು ಆದ್ಮೇಲೆ ಅದನ್ನ ಬೇರೆಯವ್ರಿಗೆ ನಾಟಿಗೆ.
ಆಮೇಲೆ ಕೊಡ್ತೀನಿ. ಇವಾಗಿಲ್ಲ ಮೇಡಮ್, ಇವಾಗ ಅಡಿಕೆ ಸೊಸೆ ಕೊಡ್ತಾ ಇದ್ದೀನಿ ನಾನು.
ಹಾ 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 ಸರ್, ಅಡಿಕೆಯಿಂದ ಎಷ್ಟು ಆದಾಯ ತೆಗಿತಿದ್ದೀರಿ ವರ್ಷಕ್ಕೆ?
ಅಡಿಕೆ ಸೊ ವರ್ಷಕ್ಕೆ ನಂದು ಈಗ ಒಂದು ಎಪ್ಪತ್ತು ಲಕ್ಷ ರೂಪಾಯಿ ಅಡಿಕೆ ಆದಾಯ ಬರ್ತದೆ ನನಗೆ ನಮ್ಮ ತೋಟದ್ದು ಅಡಿಕೆಯಿಂದ.
ಕೇವಲ ಅಡಿಕೆಯಿಂದ? ಓಕೆ ಸರ್, ಈಗ ಮುಂದಿನ ಪೀಳಿಗೆಯವರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ? ಯಾಕಂತಂದ್ರೆ ನಿಮ್ಮ ಮನೆಯಲ್ಲೂ ಕೂಡ ನಿಮ್ಮ ಮಕ್ಕಳಿರ್ತಾರೆ, ನಿಮಗೆ ಕೃಷಿ ಬಗ್ಗೆ ಆಸಕ್ತಿ ಇರಬಹುದು, ಬಟ್ ಆ ಮುಂದಿನ ಪೀಳಿಗೆಗೂ ಕೂಡ ಇದೆಯಾ ಆಸಕ್ತಿ ಕೃಷಿ ಬಗ್ಗೆ?
ಹೌದು. ಏನು ನಾವು ಎಲ್ಲ ಇವಾಗೇನು ಮೊದ್ಲಂಗೇನು ಮನುಷ್ಯರೇ ಮಾಡೋಂಥವೇನಿಲ್ಲ ಎಲ್ಲ.
ಹ್ಮ್
ನಾವು ಮೊದಲು ಚಿಕ್ಕಂದಿನಲ್ಲಿ ಅಮೇರಿಕದಾಗ ಅದೇನೋ ಯಂತ್ರಗಳಿಗೆ ಉಣ್ತಾರಂತೆ, ಅವ್ರ ಯಂತ್ರಗಳಿಗೆ ಔಷಧಿ ಹೊಡಿತಾರೆ ಅಂತ ಕೇಳ್ಪಟ್ಟಿದ್ವಿ.
ಹ್ಮ್
ಹಾ ಹೌದಾ ಅನ್ಸೋದು. ಇವಾಗ ನಮ್ಮಲ್ಲೇ ಎಲ್ಲ ಯಂತ್ರಗಳು ಅವೆ, ಈಗ ಯಾರು ಕೈ ಏನು ಇಡಂಗೆ ಇಲ್ಲ ಇವಾಗ.
ಹ್ಮ್ ಹ್ಮ್
ಅಡಿಕೆದಿಂದ ಹಿಡಿದು ಎಲ್ಲ ಯಂತ್ರಗಳು ಅವೆ ಇವಾಗ.
ಸರ್, ಈಗ ಯಾವ್ದಾದ್ರು ಬೆಳೆ ಬೆಳಿಬೇಕು ಅಂತ ಹೇಳಿದ್ರೆ ಒಂದಷ್ಟು ಜನ ಹೇಳ್ತಾರೆ ಆರ್ಗ್ಯಾನಿಕ್ ಆಗಿ ಬೆಳಿಬೇಕು, ಅವಾಗ ಮಾತ್ರ ಒಳ್ಳೇದು, ಫರ್ಟಿಲೈಸರ್ಸ್ ನ ಯೂಸ್ ಮಾಡಬಾರ್ದು, ಕ್ರಿಮಿನಾಶಕಗಳನ್ನ ಮಳಿಬಾರ್ದು.
ಅದು ನಾನು ಬೆಳೆದು ನೋಡಿದೆ, ಅದು ಬೆಳೆದು ನಾನು ನೋಡಿದೆ.
ಹಾ ಹಾ
ನಾನು ಹೇಳಬಲ್ಲೆ, ಆರ್ಗ್ಯಾನಿಕ್ ಬೆಳೆಗೆ ಹೋದಾಗ ಸ್ವಲ್ಪ ಇಳುವರಿ ಕಮ್ಮಿ ಬರ್ತದೆ ನಮ್ಗೆ.
ಹಾ
ಅದಕ್ಕೆ ಅದ್ರ ರೇಟ್ ಯಾರ ಕೊಡ್ತಾರೆ ರೈತನಿಗೆ? ಈ ಕಾಲದಾಗ ನಮ್ಮವೆಲ್ಲ ದುಬಾರಿ, ಏನು ಕೂಲಿ ಇರ್ಬೋದು ಎಲ್ಲ ದುಬಾರಿ.
ಹ್ಮ್
ಬೇರೆ ಆರ್ಗ್ಯಾನಿಕ್ ನಂದು ಈ ಅಡಿಕೆ ಮಾತ್ರ ಆರ್ಗ್ಯಾನಿಕೆ.
ಹ್ಮ್
ಅಡಿಕೆಗೆ ನಾನು ಏನು ಕೊಟ್ಟಿಲ್ಲ, ಯಾಕಂದ್ರೆ ಬೇಗ ಸುಳಿ ಹೋಗೋದು, ಅದನ್ನ ತಲೆ ಓದ್ತದೆ ಅಂತಾರೆ ನಿಮ್ಮ ಕಡೆ ಅಲ್ಲಿ ಮಲೆನಾಡು ಕಡೆ.
ಹ್ಮ್ ಹೌದು.
ನಾನು ಅದ್ರ ದೇಶ ಅಡಿಕೆಗೆ ತಿರ್ಗಿ ಅಡಿಕೆ ಚಿಪ್ಪೆ ಇಡೀ ಎಲ್ಲರೂ ಅದಕ್ಕೆ ಬೆಂಕಿ ಇಡ್ತಿದ್ರು ಮೊದಲು, ರೋಡ್ ಸೈಡ್ ಎಲ್ಲ ಹಾಕ್ಬಿಟ್ಟು ಬೆಂಕಿ ಇಡ್ತಿದ್ರು.
ಹ್ಮ್
ಅದ್ರ ನಾನು ಪ್ರಾಯೋಗಿಕವಾಗಿ ಬುಡಕಾಕಿ ಎಲ್ಲರೂ ಅಡಿಯಿಂದ ಬೇರ್ ಬಂತು ಬೇಸಿಗೆ ಒಳಗೆ, ಅದನ್ನೆಲ್ಲ ತೋರಿಸಿ ನನಗೆ ಅದನ್ನ ಶ್ರೀಮಾನ್ ಚಂದ್ರೇಗೌಡರು ಹೇಳ್ಕೊಟ್ಟಿದ್ರು, ಇದನ್ನ ಹಿಂಗೆ ಮಾಡು, ವೀರ್ಯ ಹಾಕಿ ಅಡಿಕೆ ಚಿಪ್ಪೆಯನ್ನು ಸ್ಟಾಕ್ ಮಾಡಿ ಮಾಡಿದೆ.
ಹ್ಮ್ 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 ಹ್ಮ್
ನಾನು ಅದಲ್ಲಿ ನಾನು ಆಡಿಟೋರಿಯಮಲ್ಲಿ ಹೇಳ್ಬೇಕಾದ್ರೆ ಹಿಂದೂ ಪತ್ರಿಕೆಯಲ್ಲಿ ಬಂತು, ಡೆಲ್ಲಿಯರೆಲ್ಲ ಮಾತಾಡ್ಸಿರು ನನ್ನ.
ಓಕೆ ಸರ್, ಈಗ ನೀವು ಏನ್ ಮಾಡ್ಬೇಕು ಅಂತ ಹೇಳ್ತೀರಿ ಯುವ ರೈತರಿಗೆ, ಏನ್ ಮಾಡಬಾರ್ದು ಅಂತ ಕಿವಿ ಮಾತನ್ನ ಕೊಡ್ತೀರಿ?
ಮೇಡಮ್, ಎಲ್ಲ ರೈತರು ಒಂದು ಎಕರೆ ಎರಡು ಎಕರೆ ಮಾಡ್ಕೊಂಡು ಒಂದು ಹಸು ಸಮಗ್ರ ಕೃಷಿ, ಒಂದು ಹಸು, ಒಂದು ಎರಡು ಕುರಿ, ಎರಡು ಮೇಕೆನೋ, ಒಂದು ಹತ್ತು ಕೋಳಿನೋ, ಒಂದು ಎರಡು ಹಣ್ಣಿನ ಗಿಡ ಅವೆಲ್ಲ ಹಾಕೊಂಡು ಸಮಗ್ರವಾಗಿ ಒಂದು ಹತ್ತು ಹದಿನೈದು ಕುಂಟೆ ರಾಗಿ ಬ ಮಾಡ್ಬೋದು.
ಅಂದ್ರೆ ಸಮಗ್ರ ಕೃಷಿಯಲ್ಲಿ ಪಶು ಸಂಗೋಪನೆನೂ ಕೂಡ ಇನ್ಕ್ಲೂಡ್ ಆಗುತ್ತೆ.
ಎರಡು ಹಸು ಇದೆ ನಂದೊಂದು, ಮಲೆನಾಡು ಗಿಡ್ಡನೂ ಹಸು ತಂದಿದ್ದೀನಿ ನಾನು.
ಹಾ ಹ್ಮ್ ಹ್ಮ್ ಅದರಿಂದ ಏನೆಲ್ಲ ಲಾಭ ಪಡಿತಿದ್ದೀರಿ?
ಎಲ್ಲ ಲಾಭನೇ, ನಮಗೆ ಬೇಕಾದ ಹಾಲು ಕುಡ್ಕೊಬೋದು. ಅದು ಒಂದು ಒಂದು ಲೀಟ್ರ್ ಬಂದು ನೂರ ಎಂಬತ್ತು ರೂಪಾಯಿ ಬೇರೆ ಕಡೆ ಹಾಲು.
ಓಕೆ
ನಮ್ಮನೆ ಮಕ್ಕಳಿಗೆ ಕುಡಿಸ್ತೀವಿ ಅದು.
ಓಕೆ ಈಗ ಮುಂದಿನ ಜನರೇಷನ್.
ಇವಾಗ ಒಂದು ಕೋಳಿಗಳು ಅವೆ, ಕೋಳಿನೂ ಬಂದು ಹದಿನೈದು ರೂಪಾಯಿ ಒಂದು ಮೊಟ್ಟೆ ನಾಟಿದು.
ಹ್ಮ್ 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 ಸರ್, ಸಾಕಷ್ಟು ಮಿಶ್ರ ಬೆಳೆಯಿಂದಲೇ ನೀವು ಇವತ್ತು ಸಾಧನೆಯನ್ನ ಮಾಡಿರುವಂತದ್ದು, ಯಶಸ್ಸನ್ನ ಕಂಡಿರುವಂತದ್ದು.
ಹೌದು ಮೇಡಮ್, ಹೌದು
ಯಾರಾದ್ರೂ ಒಬ್ಬ ರೈತ ಅಥವಾ ನನ್ನ ಕೃಷಿಯಲ್ಲಿ ಇಂಟ್ರೆಸ್ಟ್ ಇದೆ, ನನಗೆ ಆಸಕ್ತಿ ಇದೆ ಅಂತ ಬಂದವರಿಗೆ, ನನ್ನ ಹತ್ರ ಖಾಲಿ ಜಮೀನಿದೆ, ನಾನು ಇದರಲ್ಲಿ ಯಾವ ರೀತಿ ಸಮಗ್ರ ಕೃಷಿಯನ್ನ ಮಾಡಬಹುದು, ಏನೆಲ್ಲ ಬೆಳೆಬಹುದು, ಎಲ್ಲಿಂದ ತರಬೇಕು, ಇದೆಲ್ಲದರ ಬಗ್ಗೆ ಕೂಡ ನೀವು ಮಾರ್ಗದರ್ಶನ ಮಾಡ್ತೀರಾ?
ಮಾಡಿದ್ದೀನಿ ಮೇಡಮ್. ನಾನು ಹೋಗಿ ಅಲ್ಲಿ ನಾನೇ ಖುದ್ದಾಗಿ ಹೋಗಿ ಅವರ ಜಮೀನು ನೋಡಿ ಸಾಲ ಹೆಂಗೆ ಹಾಕ್ಬೇಕು, ಎಲ್ಲಿ ಯಾವ ಕಡೆಯಿಂದ ನೀರು, ಗಿಡ ನಂದವೇ ಅಡಿಕೆ ಗಿಡ ಕೊಟ್ಟು ನನ್ನ ಲೇಬರೇ ಇರ್ತಾರೆ, ಹೋಗಿ ಗಿಡ ಒಂದು ಗಿಡಕ್ಕೆ ಇಷ್ಟು ಅಂದ್ರೆ ಕೊಟ್ಟು ಉಣ್ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಅದನ್ನ ನಾನೇ ಹೋಗಿ ಮಾಹಿತಿನ ನಾನು ಎಂದು ಯಾರ ಹತ್ರ ನಾನು ದುಡ್ಡು ಇಸ್ಕೊಂಡಿಲ್ಲ.
ಹ್ಮ್ ಹ್ಮ್
ನಂದೇ ನಾನು ಕಾರಲ್ಲಿ ಡ್ರೈವರ್ ಕರ್ಕೊಂಡೋಗಿ ಫ್ರೀ ಹೋಗಿ ಹೇಳ್ಬಿಟ್ಟು ಬರ್ತೀನಿ ಮೇಡಮ್. ಅದಂತೂ ನಂದು ಜೀವನ ಪರ್ಯಂತ ಅದನ್ನ ನಾನು ಇಟ್ಕೊಂಡಿರ್ತೀನಿ, ಅದು ಅದು ಮರೆಯಂಗಿಲ್ಲ.
ಒಟ್ನಲ್ಲಿ ರೈತರ ಬೆಳವಣಿಗೆಗೆ ಅಂತ ಹೇಳಿ ಈ ರೀತಿ ಸಹಕಾರವನ್ನ ಕೊಡ್ತಾ ಇದ್ದೀರಿ.
ಹ್ಞೂ ಹೌದು, ಕೊಡ್ತಾ ಇದ್ದೀನಿ ಮೇಡಮ್.
ಸರ್, ಈಗ ಕೃಷಿಯನ್ನ ಬಿಟ್ಟು ಬಿಟ್ಟು ಬೇರೆ ಎಲ್ಲೋ ಹೋಗ್ತಾರೆ, ಕೃಷಿ ಜಮೀನ್ ಇರತ್ತೆ, ತಂದೆ ಮಾಡಿಟ್ಟಿರುವಂತದ್ದು, ತಂದೆಯಿಂದ ಆಸಕ್ತಿ ಮಕ್ಕಳಿಗೆ ಬರೋದಿಲ್ಲ, ಬಿಟ್ಟು ಬಿಟ್ಟು ಸಿಟಿ ಲೈಫ್ ನ ಅನುಸರಿಸ್ಕೊಂಡು ಹೋಗ್ತಾರೆ ಅಂತವ್ರಿಗೆ.
ಹೋಗಿ ತಿರ್ಗಾ ಬಂದ್ರು ಇವಾಗ ರಿಟರ್ನು ಹೋಗಿತ್ತು.
ಹಾ
ಅವಾಗ ಎಲ್ಲ ಫ್ಯಾಕ್ಟ್ರಿಗಳಿಗೆ ಹೋದ್ರು, ಇನ್ನೇನು ಬೇರೆ ಕೆಲಸನೂ ಅಲ್ಲ.
ಹ್ಮ್ ಹ್ಮ್
ಈಗ ಇಂಜಿನಿಯರಿಂಗು ಹಳೆ ಮುಳದ ಈಗ ಅವ್ರ ಮಕ್ಕಳುಗಳೆಲ್ಲ ತಿರ್ಗಾ ಬಂದು ತೋಟಗಳು ಮಾಡಿಸಿದ್ದಾರೆ.
ಹ್ಮ್ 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 ಸರ್, ಇವಾಗ ನೀವು ಸಾಧನೆ ಮಾಡಿರೋದು ಎಲ್ಲರ ಕಣ್ಮುಂದೆ ಇದೆ, ಹಾಗಿದ್ರೆ ಸರ್ಕಾರಕ್ಕೂ ಕೂಡ ಅದು ಕಾಣಿಸಿರ್ಲೇಬೇಕು.
ಇದೆ ಮೇಡಮ್. ಹೌದು,
ಸರ್ಕಾರದ ಕಡೆಯಿಂದ ನಿಮಗೆ ಯಾವ್ದಾದ್ರು ಪಾರಿತೋಷಿಕಗಳ ಲಭ್ಯ ಆಗಿದ್ಯಾ?
ಸರ್ಕಾರದ ಅದೇ ಇಲ್ಲಿ ನಮ್ಮ ಇಲಾಖೆ ಕಡೆಯಿಂದ ಎಲ್ಲ ಪಾ ಇದು ಬಂದ್ವು.
ಹ್ಮ್
ಬಾಗಲಕೋಟೆದ್ದು ಅವ್ರದ್ದು ತೋಟಗಾರಿಕೆ ಅವರು ಪ್ರಶಸ್ತಿ ಕೊಟ್ಟರು.
ಹ್ಮ್ ಹ್ಮ್
ಇಲ್ಲಿ ತಾಲೂಕಲ್ ಲೆವೆಲ್ ನನಗಿನ್ನ ಈ ಮಠಗಳು ಮಾಧ್ಯ ಮಠ ಮಾಧ್ಯಮಗಳು ಅವರೆಲ್ಲ ಕೊಟ್ಟರು, ಸ್ವಾಮೀಜಿಗಳೆಲ್ಲ ಕರೆಸಿ.
ಹ್ಮ್ ಹ್ಮ್ ಒಬ್ಬ ಸಾಧನೆ ಮಾಡಿದಂತಹ ರೈತ ಅಂತ ಹೇಳಿ.
ಹೌದು ಮೇಡಮ್,
ಸರ್, ಈಗ ನೀವು ಹೇಳಿದ್ರಿ ಆಗ್ಲೇ ಬೇರೆಯವ್ರಿಗೂ ಕೂಡ ಊರಿಗೆಲ್ಲ ಹೋಗಿ ನಾನು ಹೇಳ್ಕೊಡ್ತೀನಿ, ಮಾರ್ಗದರ್ಶನ ನೀಡ್ತೀನಿ ಅಂತ ಹೇಳಿ, ಬೇರೆ ಬೇರೆ ಜಿಲ್ಲೆಗಳಿಗೂ ಕೂಡ ಹೋಗಿ ಮಾಡುವಂತದ್ದಿದ್ಯಾ?
ಮಾಡಿದ್ದೀನಿ ಮೇಡಮ್. ಹೋಗಿದ್ದೀವಿ. ನನ್ನ ನನ್ನ ಆಂಧ್ರ ಪ್ರದೇಶಕ್ಕೆ ಹೋಗಿದ್ದಾವೆ ಅಡಿಕೆ ಗಿಡ.
ಹ್ಮ್ ಹ್ಮ್
ಇಲ್ಲೇ ಪಕ್ಕದೂರಲ್ಲಿ ನಾನು ಜಿ ನೈನ್ ಬೆಳೆದಿದ್ದಕ್ಕೆ ನಾನು ಡಾಕ್ಟ್ರು ಅಂತ ಕರೆಯೋರು. ಡಾಕ್ಟ್ರು ಬಂದರು ಅಂದರು.
ಹ್ಮ್
ಡಾಕ್ಟ್ರು ಓದ್ಬೇಕಾದ್ರೆ ಎಷ್ಟು ಗಾಸಿ ಇದೆ ಪಿ ಎಚ್ ಡಿ ಮಾಡ್ಬೇಕಾದ್ರೆ.
ಓಕೆ ಸರ್, ನಿಮಗೆ ಯಾಕೆ ಆಸಕ್ತಿ ಕೃಷಿ ಅಂತ ಹೇಳಿದ್ರೆ?
ಏನೋ ನನ್ನ ಜೊತೆರೆಲ್ಲ ಕ್ಲಾಸ್ಮೇಟ್ಗಳೆಲ್ಲ ಇಂಜಿನಿಯರು ಡಾಕ್ಟ್ರುಗಳೇ ಓದಿರು ಹಂಗೂನು.
ಹ್ಮ್
ನನಗೆ ಯಾಕೋ ಒಂದು ಕಡೆ ಮರ ಗಿಡನೇ ಎಳೀತು ಒಂದು ಯಾರಷ್ಟು.
ಹಾ ನೀವು ಓದುವಂತಹ ಸಂದರ್ಭದಲ್ಲಿ ಸಾಮಾನ್ಯವಾಗಿ ತಂದೆ ತಾಯಿ ಹೇಳೋದೇನು, ಒಳ್ಳೆ ವಿದ್ಯಾಭ್ಯಾಸ ಆಗ್ಲಿ, ಒಂದ್ ಒಳ್ಳೆ ಕೆಲ್ಸ ಸಿಗ್ಲಿ, ಒಂದೊಳ್ಳೆ ದುಡಿಮೆ ಬರ್ಲಿ ಅಂತ ಹೇಳಿ.
ಇದೇ ಕೆಲ್ಸಕ್ಕೆ ಹೋಗೋದು ಹೋಗ್ಬಿಡು. ನಮ್ಮ ತಂದೆಯವರು ಇವನು ಸಬ್ ಇನ್ಸ್ಪೆಕ್ಟರ್ ಮಾಡ್ತೀನಿ ಅನ್ನೋರು.
ಹಾ
ನನ್ನ ತಂದೆ ಚೆನ್ನಾಗಿ ಆಳಿದ್ದೆ ನಾನು ಅವಾಗೂ.
ಹಾ ಹಾ ಹಾ
ಅವ್ರ ಹತ್ರ ಸ್ವಲ್ಪ ದುಡ್ಡು ಕಾಸು ಚೆನ್ನಾಗಿದ್ರು. ಅವ್ರ ಆಸೆ ಹೋಗಲ್ಲ ನಾನು ಆ ಮಟ್ಟಕ್ಕಲ್ಲಿಗೆ. ಎಲ್ಲ ಒಂದು ಕಡೆ ಕುಂಠಿತ ಆಯಿತು.
ಹ್ಮ್ ಹ್ಮ್ ಓಕೆ ಸರ್, ಈಗ ಅಡಿಕೆ ಜೊತೆಗೆ ಬೇರೆ ಬೇರೆ ಏನ್ ಮೇನ್ ಬೆಳೆಗಳನ್ನ ಬೆಳೆದಿದ್ದೀರಿ ನೀವು?
ಅಡಿಕೆ ಜೊತೆ ಒಳಗೆ ಬಾಳೆ, ಈಗ ಮೆಣಸು, ಶುಂಠಿ ಹಾಕಿದ್ದೀನಿ ಒಂದು ಮೂರುವರೆ ಎಕರೆ.
ಹ್ಮ್ ಹ್ಮ್ ಹ್ಮ್
ಈಗ ಇದೇನು ಇವಾಗ ಇನ್ನೇನು ಒಂದೊಂದು ತಿಂಗಳು ಎರಡು ತಿಂಗಳಿಗೆ ಹಾರ್ವೆಸ್ಟ್ ಮಾಡಬೇಕು.
ಹ್ಮ್ ಹ್ಮ್
ಅದು ಸಕ್ಸಸ್ ಆಗಿದ್ದೀನಿ. ಶುಂಠಿ ಪ್ರಥಮವಾಗಿ ನಾನು ಮಾಡಿರೋದು.
ಹ್ಮ್ ಹ್ಮ್
ಬಾ ಅಡಿಕೆ ಜೊತೆ ಒಳಗೆ ಶುಂಠಿ ಮೂರು ಮೂರು ಸಾಲ ಹಾಕಿದ್ದೀನಿ ಎಂಟು ಬೈ ಒಳಗಡೆ.
ಹ್ಮ್ ಹ್ಮ್.
ಸರ್, ಈಗ ಇಂಥದ್ದು ಬೆಳೆ ಒಳಗಡೆ ಮತ್ತೊಂದು ಬೆಳೆಯನ್ನ ಬೆಳಿಬೇಕು ಅಂತ ಹೇಳಿದ್ರೆ ಒಂದಷ್ಟು ಅಂದಾಜು ನಮಗೂ ಇರಬೇಕು, ಇದಲ್ಲಿ ವರ್ಕ್ ಆಗತ್ತಾ ಬರುತ್ತಾ ಅಂತ ಹೇಳಿ. ಸೊ ಹಂಗೆ ಹಾ ಎಲ್ಲಾ ಬೆಳೆಗಳನ್ನು ಬರುತ್ತಾ ಸರ್ ಹಂಗೆ?
ವರ್ಕೆಲ್ಲ ನಮಗೆ ಧೈರ್ಯ ಇರಬೇಕು, ಬರ್ತದೆ.
ಹ್ಮ್ ಹ್ಮ್
ಕೆಲವರು ಉಳ್ಳಿ ಗಿಡ ಬೆಳೀತಾರೆ, ಬದನೆ ಗಿಡ, ಮಧ್ಯ ಸಾಲುಗಳಲ್ಲಿ ಏನೇನೋ ಬೆಳೆದವ್ರು.
ಹ್ಮ್
ಆದರೆ ಅವು ಮೊದಲೇ ಏಕ್ದಮ್ ಎರಡು ಎಕರೆ ಮಾಡ್ದವನ್ನೆಲ್ಲ ಮಾಡಂಗಿಲ್ಲ ಅವನು, ಅವನಿಗೆ ಅಷ್ಟೊಂದು ಧೈರ್ಯ ಬರಲ್ಲ.
ಹ್ಮ್ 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 ಅದೇ ಈಗ ಸಾಮಾನ್ಯವಾಗಿ ರೈತರು ಏನ್ ಮಾಡ್ತಾರಪ್ಪ ಅಂತ ಹೇಳಿದ್ರೆ ಒಂದು ಬೆಳೆ ಯಾವ್ದಾದ್ರು ನಚ್ಕೊಬಿಡ್ತಾರೆ, ಅದು ಲಾಭ ಆಯ್ತು ಅಂತ ಅಂದ್ರೆ ಖುಷಿ, ನಷ್ಟ ಆಯ್ತು ಅಂತ ಹೇಳಿದ್ರೆ ಕೃಷಿ ಕಡೆ ಗಮನ ಕೊಡೋದನ್ನೇ ಬಿಟ್ಬಿಡ್ತಾರೆ. ಯಾಕಂತ ಹೇಳಿದ್ರೆ ಸಾಲ ಸೋಲ ಮಾಡಿ ಬೆಳೆದಿರ್ತಾರೆ, ಅದೆಲ್ಲವೂ ಕೂಡ ನಷ್ಟಕ್ಕೊಳಗಾಗತ್ತೆ.
ಹೌದು ಹೌದು.
ಅಂತವರಿಗೆ ಸಮಗ್ರ ಕೃಷಿ.
ಅಂದರೆ ಐದು ವರ್ಷದ ಹಿಂದೆ ಈ ಕೊಳವೆ ಬಾವಿಗಳು ಫೇಲ್ ಆಗ್ತಾಯಿತ್ತು.
ಹಾ ಹ್ಮ್ ಹ್ಮ್ ಹ್ಮ್
ಈ ನಾಲ್ಕು ವರ್ಷ ಹಿಂದೆ ಮಹಾಮಳೆ ಬಂತಲ್ಲ, ಈಗ ನೀರು ಇವಾಗೆಲ್ಲ ಎಪ್ಪತ್ತಡಿ ಅರವತ್ತಡಿಗಿದೆ ಇಲ್ಲಿ ಜಲ ಕೆಳಗಡೆ ನೀರು.
ಹ್ಮ್ ಹ್ಮ್ ಓಕೆ ಸರ್, ಈಗ ನೀರಾವರಿ ಪದ್ಧತಿ ಹೆಂಗಿದೆ ನಿಮ್ಗೆ ಇಲ್ಲಿ?
ನಮ್ದು ಎಲ್ಲ ಡ್ರಿಪ್ಪೆ, ಎಲ್ಲೂ ನಾವು ಕಟ್ಟುವಂಥದ್ದಿಲ್ಲ.
ಹ್ಮ್
ನಮ್ದು ಎಷ್ಟು ಜಮೀನು ಮಾಡಿಸಿದ್ನು ಎಲ್ಲ ಡ್ರಿಪ್ಪೆ. ನಾನು ಆ ಡ್ರಿಪ್ಗೂ ಸಹಾಯಧನನೂ ಕೊಟ್ಟದ್ದು ಇಲಾಖೆ ಕಡೆಯಿಂದ.
ಹ್ಮ್
ನನಗೇನು ಯಾವುದು ಇಲಾಖೆಯವರು ನನಗೇನು ಫ್ರೀ ಮಾಡು ಅಂತ ಹೇಳಲ್ಲ. ಈ ಮೆಣಸಿಗೂ ಸಹ ಹಾಗೆ ಹದಿನೇಳು ಸಾವಿರ ಕೊಟ್ಟವ್ರೆ.
ಹ್ಮ್ ಈಗ ಅಡಕೆ ಅಂತ ಅಂದ್ರೆ ಸಾಮಾನ್ಯವಾಗಿ ಅದಕ್ಕೆ ವೀಳ್ಯದೆಲೆ ಹಬ್ಸೋದನ್ನ ನೋಡಿದೀವಿ.
ಅದು ಹಿಂದಿನ ಕಾಲದಲ್ಲಿ ಇತ್ತು.
ಹಾ
ಅದು ಇಷ್ಟೆಲ್ಲ ಮೇಂಟೈನ್ ಮಾಡೋಕ್ಕಲ್ಲ, ಒಂದು ಎಕರೆ ಮೇಂಟೈನ್ ಮಾಡ್ಬೇಕಾದ್ರೆ ಈಗ ಲೇಬರೇ ಬೇಕು ಅದಕ್ಕೆ.
ಹ್ಮ್
ಅದಕ್ಕೇನು ಯಂತ್ರ ಏನು ಇದುವರೆಗೂ ಇಲ್ಲ.
ಹ್ಮ್
ಅದ್ರ ದೇಶ ಅದು ನಾವೇನು ಕೈ ಹಾಕಕ್ಕೆ ಹೋಗಲಿಲ್ಲ. ಅದು
ಹ್ಮ್ ಹ್ಮ್ ಓಕೆ ಸರ್, ಕೊನೆಯದಾಗಿ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ?
ನಾನು ಈ ಈ ಅಡಿಕೆನಲ್ಲಿ ಎಲ್ಲ ಸಂತುಷ್ಟಿ ಎಲ್ಲಾನು ಉಂಡಿದ್ದೀನಿ ನಾನು. ನಮ್ಮ ತಂದೆ
ಕೂಡು ಕುಟುಂಬನೂ ಎಲ್ಲವರು ಕೃಷಿಯಲ್ಲೇ ಇದ್ದೀರಾ?
ಕೃಷಿಯಲ್ಲೇ ಇದ್ದೀವಿ. ನಮ್ಮ ತಂದೆ ತಾಯಿನೂ ಇದ್ದರು.
ಹ್ಮ್
ನಮ್ಮ ತಂದೆ ಒಂದು ವರ್ಷ ಆಯ್ತು ತೀರೋಗಿ. ನಮ್ಮ ತಾಯಿ ಈಗೂ ಇದ್ದಾರೆ, ಎಲ್ಲ ನನ್ನ ತಂಗಿ ಮನೆಗೆ ಹೋಗಿದ್ದಾರೆ.
ಹ್ಮ್ ಹ್ಮ್ ನಿಮ್ ಮುಂದಿನ ಜನರೇಷನ್ ನಿಮ್ ಮಗ ಕೂಡ ಕೃಷಿಯಲ್ಲಿ ಆಸಕ್ತಿ ಇಟ್ಕೊಂಡಿದಾರಾ?
ನನ್ನ ಮಗನೂ ಅವಾಗೆ ಅವನು ಒಬ್ಬನೇ ಇದ್ದಿದ್ದು. ನನ್ನ ತಮ್ಮನಿಗೊಬ್ಬ ಮಗಳು, ಅವಳು final year final year engineering.
ಹ್ಮ್ ಹ್ಮ್
ಈಗ ನನ್ನ ಮಗನ ಮ ನನ್ನ ಮಗನೂ ಇದೇ ವ್ಯಾಪಾರ, ಇದನ್ನ ಅಡಿಕೆ ಇದೇ ಇದೇ ನೋಡ್ತಾನೆ ನರ್ಸರಿ.
ಹ್ಮ್
ಇದು ನಂದು ಹೊಸದು. ಇನ್ನೊಂದು ವರ್ಷಕ್ಕೆ ಇನ್ನೊಂದು ಏನೋ ಏಲಕ್ಕಿ ಏನಾದರೂ ತಂದೆ ತಂದಿರ್ತೀನಿ ಇನ್ನೊಂದು ವರ್ಷಕ್ಕೆ ನಾನು.
ಹ್ಮ್ ಒಟ್ನಲ್ಲಿ ಹೊಸ ಹೊಸ ಪ್ರಯೋಗಗಳನ್ನ ಮಾಡೋದಕ್ಕೆ ಇಷ್ಟಪಡ್ತೀರಿ.
ನನ್ನ ಹೊಸ ಹೊಸಬ ಅನ್ನೋದೇ ಏನೇನೋ ನನ್ನ ಕ್ಯಾರೆಟು ಬೀಟ್ರೋಟ್ ಎಲ್ಲ ಆಗ್ಬೋದು.
ಹ್ಮ್
ನಾನು ದೇವನಹಳ್ಳಿ ಕಡೆಯಿಂದ ತಂದೆ ಅವೆಲ್ಲ, ಇವಾಗ ಮಲೆನಾಡು ಕಡೆಯಿಂದ ತಂದೆ. ನಂದು ಹೊಸ ಪ್ರಯೋಗಗಳೇ. ನಾನು
ಏನೆಲ್ಲ ಅವಾರ್ಡ್ ಸಿಕ್ಕಿದೆ ಸರ್ ನಿಮ್ಗೆ?
ನನಗೆ ಕೃಷಿ ಪಂಡಿತನೂ ಸಿಕ್ತು, ಡಿಸ್ಟಿಕ್ದು ಸಮಗ್ರ ಶ್ರೇಷ್ಠ ಕೃಷಿಕನೂ ಸಿಕ್ತು, ಭಾಗ್ಯ ಬಾಗಲಕೋಟೆದನ್ನು ಸಿಕ್ಕೈತೆ.
ಓಕೆ, ಈಗ ಯಾರಾದ್ರೂ ಬಂದು ನಿಮ್ಮ ಹೊಲದಲ್ಲಿ ಅಥವಾ ತೋಟದಲ್ಲಿ ನಿಂತ್ಕೊಂಡು ನನಗೂ ಈ ಕೃಷಿ ಬಗ್ಗೆ ಆಸಕ್ತಿ ಇದೆ ಹೇಳ್ಕೊಡಿ ಅಂದ್ರೆ ಹೇಳ್ಕೊಡ್ತೀರಿ?
ಹೇಳ್ಕೊಡ್ತೀನಿ ಮೇಡಮ್. ನಾನು ಅಲ್ಲಿಗೂ ಅವ್ರ ತೋಟಕ್ಕೆ ಹೋಗ್ತೀನಿ ಖುದ್ದಾಗಿ.
ಹ್ಮ್ ಹ್ಮ್ ಅಲ್ಲಿ ಏನ್ ಬೆಳಿಬೋದು ಅಂತ ನೀವೇ ಹೇಳ್ತೀರಾ?
ಅವರಾಗ ನನ್ನ ತಮ್ಮ ಆಗ್ಬೋದು, ನನ್ನ ಮಗ ಆಗ್ಬೋದು, ಕಳಿಸ್ಕೊಡ್ತೀವಿ.
ಓಕೆ ಓಕೆ ಸಾಕಷ್ಟು ಮಾಹಿತಿಯನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಿಳಿಸ್ಕೊಟ್ಟಿದ್ದೀರಿ ಸರ್, ಧನ್ಯವಾದಗಳು.
ನಮಸ್ಕಾರ ಮೇಡಮ್.
ಒಟ್ಟಾರೆಯಾಗಿ ಲಕ್ಷ್ಮೀನಾರಾಯಣ ಗೌಡ ಅವರು ಸಮಗ್ರ ಕೃಷಿ ಹಾಗೂ ಮಿಶ್ರ ಬೆಳೆ ಪದ್ಧತಿಗಳಲ್ಲಿ ಬೆಳೆಗಳನ್ನು ಬೆಳೆದು ಇತರೆ ರೈತರಿಗೂ ಮಾರ್ಗದರ್ಶನ ನೀಡುತ್ತಾ ದೈನಂದಿನ ಆದಾಯದ ಜೊತೆ ಜೊತೆಗೆ ಕೃಷಿಯಿಂದ ನೆಮ್ಮದಿಯ ಜೀವನವನ್ನು ನಡೆಸುತ್ತಿದ್ದಾರೆ.
शुरू हो गया है काउंटडाउन। हर पल जश्न, चमकते सितारे, बैटल ऑफ बैंड्स।